Okay, good morning everyone. ನನ್ನ ಹೆಸರು shivshankar b ಮಠ್. ಇವತ್ತು ಒಂದು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಎದಕ್ಕೋಸ್ಕರ ಅಂತ ಹೇಳಿದ್ರೆ, ಟೀಮ್ ಗೆಲಾಪಿನ ಅಫಿಷಿಯಲ್ ಚಾನಲ್ ಅನ್ನು ನಾವು ಓಪನ್ ಮಾಡ್ತಾ ಇದ್ದೀವಿ. ಯೂಟ್ಯೂಬ್ ಹಾಗೆ ನಿಮಗೆ ಇನ್ಸ್ಟಾಗ್ರಾಮ್ ನಲ್ಲಿ ನಾವುಗಳು ನಿಮಗೆ ಸಿಗ್ತಾ ಇವಿ. ಈ ಒಂದು ಕಂಪ್ಲೀಟ್ ಬೆನಿಫಿಟ್ಸ್ ಅನ್ನ ನೀವೆಲ್ಲ ತಗೋರಿ. ಈ ಒಂದು ಚಾನಲಿನ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಜನರನ್ನ ಫೈನಾನ್ಷಿಯಲ್ ಫ್ರೀಡಮ್ ಮಾಡೋದು, ರೈಟ್? ಈಗ ಈ ಒಂದು ಚಾನೆಲ್ನ ಉದ್ದೇಶನ ನೀವು ಹೇಳಿದಾಗ ಬಹಳ ಜನರಿಗೆ ಕನ್ಫ್ಯೂಸ್ ಇರುತ್ತೆ. ಅಂದ್ರೆ ನೀವು ವೆಸ್ಟೀಜಲ್ಲಿ ಇನ್ವಾಲ್ವ್ ಇಲ್ಲದೆ ಇರೋರಿಗೆ ಖಂಡಿತವಾಗ್ಲು ಕಮಿಂಗ್ ಡೇಸ್ ಅಲ್ಲಿ ಇದೊಂದು ಮತ್ತೆ ನಿಮಗೆ ಸಮ್ ವಿಡಿಯೋಸ್ ಅನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಲೈಕ್ ರಿಸಲ್ಟ್ಸ್ ಇರ್ಬೋದು ಸಪ್ಲಿಮೆಂಟರಿ ಹಾಗೆ successful ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಇಲ್ಲಿ ಇನ್ಕಮ್ ಅನ್ನ ಲ್ಯಾಕ್ಸ್ ಟುಗೆದರ್ ಗೆಲ್ಲುವಂತ ವ್ಯಕ್ತಿಗಳದ್ದು ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಈ ಒಂದು galop ಒಂದು ಏನು ಯೂಟ್ಯೂಬ್ ಚಾನಲ್ ಹಾಗೆ ಇನ್ಸ್ಟಾಗ್ರಾಮ್ ಏನು ಸಿಗ್ತಾ ಇದೆ, ಒಂದ್ಸಲ ಎಲ್ಲರೂ ಜಾಯ್ನ್ ಆಗಿ. Wish you well. Thank you.